ಎಲ್ಲೋ ಒಂದು ಕಡೆ ರಾಷ್ಟ್ರೀಯ ಮಟ್ಟದಲ್ಲಿ Congress ಗೆ ಭಾರಿ ಹಿನ್ನಡೆ ಆಗುವಂತಹ ಸಾಧ್ಯತೆಗಳಿದೆ. ಪಂಚರಾಜ್ಯಗಳ ಚುನಾವಣೆಗಳಲ್ಲಿ ಭಾರಿ ಹುಮ್ಮಸ್ಸಿನಿಂದ ಈಗ Congress ಧುಮುಕಿರ್ತಕ್ಕಂಥದ್ದು. ಚುನಾವಣೆ ಪೂರ್ವವೇ Congress ಗೆ ಭಾರಿ ಆಘಾತ ಎದುರಾಗುವಂತಹ ಎಲ್ಲ ಚಾನ್ಸಸ್ಗಳು ಕಂಡು ಬರ್ತಾ ಇದೆ. ರಾಷ್ಟ್ರೀಯ ಮಟ್ಟದಲ್ಲಿ Congress ಗೆ ಭಾರಿ ಹಿನ್ನಡೆ ಸಾಧ್ಯತೆ ಇದೆ. ಪಂಚರಾಜ್ಯಗಳ ಚುನಾವಣೆಗಳಲ್ಲಿ ಭಾರಿ ಹುಮ್ಮಸ್ಸಿನಿಂದ Congress ಧುಮುಕಿತ್ತು. ಚುನಾವಣೆ ಪೂರ್ವವೇ Congress ಗೆ ಭಾರಿ ಆಘಾತ ಎದುರಾಗ್ತಿರತಕ್ಕಂಥದ್ದು. 5 ರಾಜ್ಯಗಳ ಪೈಕಿ ಇದೀಗ 4 ರಾಜ್ಯಗಳಲ್ಲಿ ಸಮಸ್ಯೆಗಳ ಸರಮಾಲೆನೇ ಇದೆ. 2 ರಾಜ್ಯಗಳಲ್ಲಿ ಪಕ್ಷದ ಹಿರಿಯ ನಾಯಕರಿಂದ ಅಸಮಾಧಾನ ಸ್ಫೋಟಗೊಂಡಿದೆ. ಇನ್ನೆರಡು ರಾಜ್ಯಗಳಲ್ಲಿ ಮೈತ್ರಿಯಲ್ಲಿ ಒಮ್ಮತ ಮೂಡ್ತಾ ಇಲ್ಲ. ಕೇರಳ ಹಾಗೂ ಅಸ್ಸಾಂನಲ್ಲಿ ಆಂತರಿಕ ಕಚ್ಚಾಟ ಶುರುವಾಗಿದೆ. ಕೇರಳದಲ್ಲಿ ಮಣಿಶಂಕರ್ ಅಯ್ಯರಿಂದ ಪಕ್ಷಕ್ಕೆ ಇದೀಗ ಇರಿಸು ಮುರಿಸಾಗಿದೆ. ಮತ್ತೊಂದು ಕಡೆ ಅಸ್ಸಾಮಲ್ಲಿ ಮಾಜಿ ಅಧ್ಯಕ್ಷ ಭೂಪೇನ್ ಕುಮಾರ್ ಪಕ್ಷ ತೊರಿತಕ್ಕಂಥ ನಿರ್ಧಾರ ಮಾಡ್ಕೊಂಡಿದ್ದಾರಂತೆ. ಇನ್ನು ತಮಿಳುನಾಡಿನಲ್ಲಿ DMK ಜೊತೆ ಸೀಟಿಗಾಗಿ ಒಂದ್ ಕಡೆ ಕಿತ್ತಾಟ ನಡೀತಾ ಇದೆ. ಚುನಾವಣೆ ಮುನ್ನವೇ DMK ಮೈತ್ರಿಗೆ ಅಪಸ್ವರ ಎದ್ದಿದೆ. ಪಶ್ಚಿಮ ಬಂಗಾಳದಲ್ಲಿ ಏಕಾಂಗಿಯಾಗಿ ಸ್ಪರ್ಧೆಯನ್ನ ಮಾಡೋದಕ್ಕೆ Congress ನಿರ್ಧಾರ ಮಾಡ್ಕೊಂಡಿದೆ. ಹೀಗಾಗಿ ಚುನಾವಣೆಗೂ ಮುನ್ನವೇ Congress ಗೆ ಒಂದು ಸಮಸ್ಯೆಗಳ ಸರಮಾಲೆನೇ ಎದುರಾಗಿರ್ತಕ್ಕಂಥದ್ದು. ಇದರಿಂದ ಲಾಭ ಪಡೆಯೋದಕ್ಕೆ BJP NDA ಮೈತ್ರಿಕೂಟ ಮುಂದುವರಿತಾ ಇದೆ. ರಾಷ್ಟ್ರೀಯ ರಾಜಕಾರಣದಲ್ಲಿ ಇದೀಗ ಒಂದು ದೊಡ್ಡ ಪ್ರಶ್ನೆ ಮೂಡಿರತಕ್ಕಂಥದ್ದು. ಪಂಚರಾಜ್ಯಗಳ ಚುನಾವಣೆಗೆ ಮುನ್ನವೇ Congress ಗೆ ಆಂತರಿಕ ಸಂಕಷ್ಟಗಳ ನೆರಳು ಕೆಲವೊಂದು ಕಡೆ ಬೀಳ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಹುಟ್ಕೊಂಡಿದೆ. 5 ರಾಜ್ಯಗಳ ಚುನಾವಣೆಯಲ್ಲಿ ಭಾರೀ ಹುಮ್ಮಸ್ಸಿನಿಂದ ಧುಮುಕಿರತಕ್ಕಂಥ ಇಂಡಿಯನ್ ನ್ಯಾಷನಲ್ Congress ಆ ಪಕ್ಷಕ್ಕೆ ಈಗ ಹಲವು ರಾಜ್ಯಗಳಲ್ಲಿ ಅಸಮಾಧಾನಗಳ ಸರಮಾಲೆ ಶುರುವಾಗಿದೆ ಅನ್ನುವಂಥ ಒಂದು ಮಾತು ಎಲ್ಲೆಡೆ ಕೇಳಿ ಬರ್ತಾ ಇದೆ. 5 ರಾಜ್ಯಗಳ ಪೈಕಿ 4 ರಾಜ್ಯಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಎದುರಾಗ್ತಾನೆ ಇದೆ. 2 ರಾಜ್ಯಗಳಲ್ಲಿ ಹಿರಿಯ ನಾಯಕರ ಅಸಮಾಧಾನ ಬಹಿರಂಗವಾಗಿದ್ದು, ಇನ್ನೆರಡು ರಾಜ್ಯಗಳಲ್ಲಿ ಮೈತ್ರಿ ರಾಜಕಾರಣದಲ್ಲಿ ಒಮ್ಮತ ಮೂಡದೆ ಕಿತ್ತಾಟ ನಡೀತಾ ಇದೆ. ಮೊದಲು ಕೇರಳದಲ್ಲಿ ಹಿರಿಯ Congress ನಾಯಕ ಮಣಿಶಂಕರ್ ಅಯ್ಯರ್ ಅವರ ಒಂದು ಹೇಳಿಕೆಯಿಂದ ಪಕ್ಷಕ್ಕೆ ಇರಿಸು ಮುರಿಸು ಉಂಟಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅವರ ಹೇಳಿಕೆಯನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕೆ BJP ಮತ್ತು ಎಡಪಂಥೀಯ ಲೆಫ್ಟ್ ಡೆಮೊಕ್ರೆಟಿಕ್ ಫ್ರಂಟ್ ಮೈತ್ರಿಕೂಟ ಮುಂದಾಗಿದೆ ಅನ್ನುವಂಥ ಒಂದು ಆರೋಪ ಇದೀಗ ಕೇಳ ಬರ್ತಾ ಇದೆ. ಚುನಾವಣೆಗೆ ಮುನ್ನ ಇಂತಹ ಒಂದು ವಿವಾದಗಳು Congress ಗೆ ಎಲ್ಲ ಒಂದು ಕಡೆ ಸಂಕಷ್ಟ ತರಬಹುದಾ ಅನ್ನುವಂಥ ಒಂದು ಚರ್ಚೆಗಳು ಈಗ ಜೋರಾಗಿದೆ ಅಂತ ಹೇಳ್ಬೋದು. ಮತ್ತೊಂದು ಕಡೆ ಅಸ್ಸಾಮಲ್ಲಿ ಪಕ್ಷದ ಮಾಜಿ ರಾಜ್ಯಾಧ್ಯಕ್ಷ ಭೂಪೇನ್ ಕುಮಾರ್ ಬೋರಾ ಪಕ್ಷ ತೊರಿತಕ್ಕಂಥ ನಿರ್ಧಾರ ಪ್ರಕಟಿಸಿರ್ತಕ್ಕಂಥದ್ದು ಅದು ಕೂಡ ಒಂದು ದೊಡ್ಡ ಬೆಳವಣಿಗೆ ಅಂತಲೇ ಹೇಳ್ಬೋದು. ಪಕ್ಷದಲ್ಲಿ ಸಂಸದ ಗೌರವ್ ಗೊಗೊಯ್ ಅವರ ಒಂದು ಹಸ್ತಕ್ಷೇಪ ಹೆಚ್ಚಾಗಿದೆ ಅಂತ ಆರೋಪ ಮಾಡಿ ಅಸಮಾಧಾನ ಹೊರಹಾಕಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಅಸ್ಸಾಂ Congress ಗೆ ಒಂದು ಚುನಾವಣೆಗೆ ಮುನ್ನವೇ ಶಾಕ್ ಆಗ್ತಕ್ಕಂಥ ಒಂದು ಸಾಧ್ಯತೆಗಳು ಇದೆ. ಇನ್ನು ತಮಿಳುನಾಡು ಕಡೆ ನೋಡೋದಾದರೆ ಮೈತ್ರಿ ರಾಜಕಾರಣವೇ ಸವಾಲಾಗಿದೆ. ಒಂದು ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟತೆ ಮೂಡದೆ ಕಿತ್ತಾಟ ನಡೀತಾ ಇದೆ ಅನ್ನುವಂಥ ಒಂದು ಮಾಹಿತಿ. ಚುನಾವಣೆ ಮುನ್ನವೇ ಮೈತ್ರಿಯಲ್ಲಿ ಅಪಸ್ವರ ಕೇಳಿಬಂದಿರತಕ್ಕಂಥದ್ದು ಕಾರ್ಯಕರ್ತರಲ್ಲಿ ಇದೀಗ ಗೊಂದಲ ಉಂಟು ಮಾಡಿದೆ. ಈಗ 5 ರಾಜ್ಯಗಳ ಪೈಕಿ 4 ರಾಜ್ಯಗಳಲ್ಲಿ ಒಂದು ದೊಡ್ಡ ಸರಮಾಲೆನೇ ಎದುರಾಗ್ತಾ ಇದೆ, ಅಂದ್ರೆ ಸಮಸ್ಯೆಗಳ ಸರಮಾಲೆ. ಎಸ್, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡೋದಕ್ಕೆ ರಿಪೋರ್ಟರ್ ವಿನೋದ್ ಡೆಸ್ಕ್ ಲೈವ್ ಇಂದ ಜಾಯ್ನ್ ಆಗಿದ್ದಾರೆ. ಎಸ್ ವಿನೋದ್, ರಾಷ್ಟ್ರೀಯ ಮಟ್ಟದಲ್ಲಿ ಈಗ Congress ಗೆ ಎಲ್ಲೋ ಒಂದ್ ಕಡೆ ಭಾರಿ ಹಿನ್ನಡೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಕಂಡು ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ 5 ರಾಜ್ಯಗಳಲ್ಲಿ 4 ರಾಜ್ಯಗಳ ಒಂದು ಸಮಸ್ಯೆನೇ ಒಂದು ಸರಮಾಲೆ ಆಗಿ ಎದುರಾಗ್ತಾ ಇದೆ. ಅಂದ್ರೆ ದೊಡ್ಡ ಸರಮಾಲೆನೇ ಇದೆ ಸಮಸ್ಯೆಗಳ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಾದ್ರೆ ವಿನೋದ್.
ಪ್ರಮೋದ್, ಇದೀಗ ಈ ವರ್ಷ ಮೇ ಅಥವಾ ಜೂನ್ ಅಂತ್ಯದ ವೇಳೆಗೆ ಪಂಚರಾಜ್ಯಗಳ ಚುನಾವಣೆ ನಡಿಬೇಕು. ಒಂದು ಪಂಚರಾಜ್ಯಗಳ ಚುನಾವಣೆ ನಡೆದು ಅಧಿಕಾರ ಅಸ್ತಿತ್ವಕ್ಕೆ ಬರಬೇಕು, ಅಂದರೆ ಗೌರ್ಮೆಂಟ್ ಫಾರಮ್ ಆಗಿರಬೇಕು. ಆದರೆ ಚುನಾವಣೆಗಿಂತ ಮುಂಚೆನೇ ಸಾವಿರಾರು ಮತ್ತು ನೂರಾರು ಸಮಸ್ಯೆಗಳಿಗೆ ಇದೀಗ ರಾಷ್ಟ್ರೀಯ ಮಟ್ಟದಲ್ಲಿ Congress ಗೆ ಎದುರಾಗಿದೆ ಅಂತ ಹೇಳ್ಬೋದು. ಅಂದರೆ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಕೆಲವೊಂದಿಷ್ಟು ರಾಜ್ಯಗಳು ಸ್ಪೆಸಿಫಿಕ್ ಆಗಿ ನೋಡಿ, ದಕ್ಷಿಣ ಭಾರತದಲ್ಲಿ ತಮಿಳುನಾಡಾಗಲಿ ಕೇರಳ ಆಗಲಿ ಇಲ್ಲಿ ಸ್ಥಳೀಯ ಪಕ್ಷಗಳ ಪ್ರಾಬಲ್ಯ ಜಾಸ್ತಿ ಇದೆ. ಏಕಾಂಗಿಯಾಗಿ ಇವರು Congress ನವರು ಒಂದು ಚುನಾವಣೆಗೆ ನಿಂತು ಅಧಿಕಾರ ಒಂದು ಪಡೆಯೋಕ್ಕೆ ಆಗಲ್ಲ. ಸೊ ಹಾಗಾಗಿ ಮೈತ್ರಿ ಮಾಡಿಕೊಂಡೇ ಹೋಗಬೇಕು. ಇನ್ನು ಮತ್ತೊಂದು ಕಡೆ ಅಸ್ಸಾಂ ಆಗಿರಲಿ, ಇನ್ನು ಮತ್ತೊಂದು ಕಡೆ ಪಶ್ಚಿಮ ಬಂಗಾಳ ಆಗಿರಲಿ, ಪಶ್ಚಿಮ ಬಂಗಾಳದ ಸಹ ಒಂದು ಅದೇ ರೀತಿ ಸಮಸ್ಯೆ ಇದೆ. ಪಶ್ಚಿಮ ಬಂಗಾಳದಲ್ಲೂ ಏಕರೂಪ ಅಂದರೆ ಇವರು ಒಬ್ಬರೇ ಅಧಿಕಾರ ಮಾಡೋಕ್ಕಾಗಲ್ಲ. ಜೊತೆಗೆ ಅಸ್ಸಾಂನಲ್ಲಿ ಈಗಾಗಲೇ ಒಂದು ಸರ್ಕಾರ ಅಂದರೆ BJP ಇತ್ತು. ಸೊ ಹಾಗಾಗಿ ಈ ವರ್ಷ ಆದರೂ ಅಧಿಕಾರ ಹಿಡಿಬೇಕನ್ನೋ ನಿಟ್ಟಿನಲ್ಲಿ ಅಂದರೆ Congress ಮುನ್ನ ಅಂದರೆ Congress ಪ್ರಯತ್ನ ಮಾಡ್ತೀವಿ. ಪ್ರಮೋದ್, ಇಲ್ಲಿ ನಾವು ಪ್ರಮುಖವಾಗಿ ನೋಡ್ತಕ್ಕಂಥದ್ದು ಈ 5 ರಾಜ್ಯಗಳ ಪೈಕಿ 4 ರಾಜ್ಯಗಳಿಗೆ ಯಾಕೆ ಸಮಸ್ಯೆಗಳಿಗೆ ಉದ್ಭವ ಆಗಿದೆ ಅಂತ ನಾನು ನೋಡೋದಾದರೆ, ಒಂದು ಅಸ್ಸಾಂನಲ್ಲಿ ಮಾಜಿ ಒಂದು Congress ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಒಂದು ಭೂಪೇನ್ ಕುಮಾರ್ ಅವರು ಒಂದು ಅಸಮಾಧಾನ ಹೊರಹಾಕಿ, ಯಾಕಂದರೆ ಹಾಲಿ ಇರ್ತಕ್ಕಂಥ ಸಂಸದ ಜೊತೆಗೆ ಗೌರವ್ ಗೊಗೊಯ್ ಅವರ ಹಸ್ತಕ್ಷೇಪದಿಂದ ರಾಜ್ಯದಲ್ಲಿ Congress ಆಂತರಿಕ ಬಿಕ್ಕಟ್ಟು ಎದುರಾಗಿದೆ ಅಂದ್ಬಿಟ್ಟು ಆರೋಪ ಮಾಡಿ ತಮ್ಮ ಪಕ್ಷ ಅಥವಾ ಅಂದ್ರೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಪಕ್ಷದಿಂದ ಹೊರಬಂದರು. ಆದರೆ ರಾಹುಲ್ ಗಾಂಧಿ ಆಗಿರಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮನವೊಲಿಕೆಯಿಂದ ಈಗಾಗಲೇ ಒಂದು ತಮ್ಮ ನಿರ್ಧಾರವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ ಅಂತ ಮಾಹಿತಿಗಳು ಬರ್ತದೆ. ಆದರೆ ಒಂದು ವಾರಗಳ ಕಾಲ ಸಮಯಾವಕಾಶ ಕೇಳಿದ್ರೆ ಅಂತ ಮಾಹಿತಿಗಳು ಇದೀಗ ಲಭ್ಯ ಆಗ್ತಿದೆ. ಇನ್ನು ಅದೊಂದು ಕಡೆ ಪಶ್ಚಿಮ ಬಂಗಾಳದಲ್ಲಿ ಇವರು ಅಂದರೆ ಒಬ್ಬರೇ ಸ್ಪರ್ಧೆಯನ್ನು ಮಾಡಬೇಕಾದ ಅನಿವಾರ್ಯ ಎದುರಾಗಿದೆ. ಯಾಕಂದರೆ TMC ರಾಷ್ಟ್ರೀಯ ಮಟ್ಟದಲ್ಲಿ India ಅಲಯನ್ಸಲ್ಲಿ ಮೈತ್ರಿಯಲ್ಲಿದೆ. ಆದರೆ ಆ ಒಂದು ವಿಧಾನಸಭೆ ಚುನಾವಣೆಯಲ್ಲಿ ಈ ಒಂದು ಅಲಯನ್ಸ್ ಮುಂದುವರೆದಿಲ್ಲ. ಸೊ ಹಾಗಾಗಿ ಪಶ್ಚಿಮ ಬಂಗಾಳದಲ್ಲಿ ಈ ಥರ ಏಕಾಂಗಿಯಾಗಿ ಸ್ಪರ್ಧೆ ಮಾಡುವ ಒಂದು ಮುನ್ನಡೆಗೆ ಅಂದರೆ ಈಗಾಗಲೇ ಮುಂದೆ ಬಂದಿದೆ Congress. ಸೊ ಹಾಗಾಗಿ ಅಲ್ಲಿಯೂ ಸ್ವಲ್ಪ ಸಮಸ್ಯೆಗಳು ಎದುರಾಗಿದೆ. ಇಂಡಿ ಕೂಟದಲ್ಲಿ ಗುರುತಿಸಿಕೊಂಡ್ರು ಒಂದು ಸ್ಥಳೀಯ ಪಕ್ಷದ ಸ್ಥಳೀಯವಾಗಿ ಎಲೆಕ್ಷನ್ನಲ್ಲಿ ಇಲ್ಲ, ಜೊತೆಗೆ ವಿಧಾನಸಭೆ ಎಲೆಕ್ಷನ್ ಈ ಥರ ಒಂದು ಒಗ್ಗಟ್ಟು ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಿದೆ. ಮತ್ತೊಂದು ಕಡೆ ತಮಿಳುನಾಡಲ್ಲಿ ಬಂದರೆ DMK ಜೊತೆ ಮೈತ್ರಿ ಮಾಡಿಕೊಂಡು ಚುನಾವಣೆಗೆ ಮುಂದಾಗಿದೆ. ಅಂದರೆ ಚುನಾವಣೆ ಫೇಸ್ ಮಾಡೋಕ್ಕೆ, ಆದರೆ ಈ ಒಂದು ಫೇಸ್ ಮಾಡೋಕ್ಕೆ ಅಂದರೆ DMK ಜೊತೆ ಮೈತ್ರಿ ಮಾಡಿಕೊಳ್ಳೋಕ್ಕೆ ಸ್ವಪಕ್ಷೀಯರು ಒಂದು ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ತುಂಬ ಆರೋಪಗಳಿದೆ ಅವ್ರ ಮೇಲೆ, ನಾವು ಇಷ್ಟು ದಿನ ಅವ್ರನ್ನ ಟೀಕೆ ಮಾಡ್ಕೊತಾ ಬಂದಿರೋ ನಾವು ಹೇಗೆ ಅವ್ರ ಜೊತೆ ಮೈತ್ರಿ ಮಾಡ್ಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲವಷ್ಟು ನಾಯಕರುಗಳನ್ನು ಅಸಮಾಧಾನ ಹೊರಹಾಕ್ತಿದ್ದಾರೆ. ಆದರೆ ಕೆಲವಷ್ಟು ನಾಯಕರುಗಳು ಕೆಲವಷ್ಟು ಸಲಹೆಯನ್ನು ಕೊಟ್ಟಿದ್ದಾರೆ. ನೀವು TVK ಪಕ್ಷದ ಜೊತೆ ವಿಜಯ್ ಅವ್ರ ಜೊತೆ ನೀವು ಮೈತ್ರಿ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆ ಲಾಭ ಇದೆ, ಓಟುಗಳ ಶೇರು ಜಾಸ್ತಿ ಆಗುತ್ತೆ, ಸೀಟ್ಗಳ ಶೇರು ಜಾಸ್ತಿ ಆಗುತ್ತೆ. ಆ ಒಂದು ಕಾರಣಕ್ಕೆ DMK ಜೊತೆ ಮೈತ್ರಿ ಮಾಡ್ಕೋದು ಬೇಡ ಅನ್ನೋ ಒಂದು ಆಸೆಯನ್ನು ಅಲ್ಲಿರ್ತಕ್ಕಂಥ ಪ್ರಮುಖ ನಾಯಕರುಗಳಾಗಲಿ, ಕೆಲವೊಂದಿಷ್ಟು ಸಚಿವರುಗಳು ಅಂದರೆ ಕೆಲವೊಂದಿಷ್ಟು ಶಾಸಕರುಗಳು ತಮ್ಮ ಅಭಿಪ್ರಾಯವನ್ನು ಹೇಳಿದ್ರು. ಆದರೆ ಈ ಒಂದು ಅಭಿಪ್ರಾಯಕ್ಕೆ ಯಾವುದೇ ರೀತಿ ಹೈಕಮಾಂಡ್ ನಾಯಕರು ಮನ್ನಣೆ ಕೊಟ್ಟಿಲ್ಲ. ಇನ್ನು ಅದೇ ರೀತಿ ಕೇರಳಕ್ಕೆ ಬಂದ್ಬಿಟ್ರೆ ನಾವು ಕೇರಳದ ಪರಿಸ್ಥಿತಿ ಅಂತ ಹೇಳ್ತಾ ಇರೋದು. ಯಾಕಂದರೆ LDF ಪ್ರಸ್ತುತವಾಗಿ LDF Vijay Pinarayi ಅವರ ನೇತೃತ್ವದಲ್ಲಿ LDF ಸರ್ಕಾರ ಇದೆ. ಆ ಒಂದು ಸರ್ಕಾರದಲ್ಲಿ ಇವರೊಂದು ಮೈತ್ರಿ ಆಗಿದ್ದಾರೆ. ಆದರೆ ಈ ವರ್ಷ ನಿನ್ನೆ ತನಕ ಒಂದು ಥರ ಇತ್ತು ಒಂದು ಮೈತ್ರಿದಾಗಲ ಜೊತೆಗೆ Congress ಪರಿಸ್ಥಿತಿ. ಇದೀಗ ನಿನ್ನೆ ಅಂದರೆ ಭಾನುವಾರ ಒಂದು ಮಣಿಶಂಕರ್ ಅಯ್ಯರ್ ಏನೊಂದು ಮಾತು ಹೇಳಿದ್ರೆ ಅಂದರೆ, ನೀವು Congress ಸರ್ಕಾರದಲ್ಲಿ ಅಂದರೆ Congress ಪಕ್ಷ ಒಂದು ಬೇರೆ ಬೇರೆ ಥರ ಒಂದು ಮನ್ನಣೆ ಕೊಡ್ತಿಲ್ಲ, ಕೇವಲ ಕುಟುಂಬ ರಾಜಕಾರಣಕ್ಕೆ ಮನ್ನಣೆ ಕೊಡ್ತೀವಿ. ಆ ಒಂದು ಕಾರಣಕ್ಕೆ ಈ ಬಾರಿನೂ ಸಹ ಒಂದು ಕೇರಳದಲ್ಲಿ ವಿಜಯ್ ಪಿಣರಾಯಿ ಅವರ ನೇತೃತ್ವದಲ್ಲಿ ಸರ್ಕಾರ ಬರುತ್ತೆ ಅನ್ನೋದು ವಿವಾದಾತ್ಮಕ ಹೇಳಿಕೆ ಕೊಡ್ತದೆ. ಅದರಿಂದ ಇರುಸು ಮುರುಸಾಗಿದೆ ಆ ಹೈಕಮಾಂಡ್ ಮಟ್ಟದಲ್ಲಿ. ಸೊ ಹಾಗಾಗಿ ಆ ಒಂದು ಕಾರಣಕ್ಕೆ ಕೇರಳದಲ್ಲಿ ಸೊ ಒಂದು Congress ಗೆ ಹಿನ್ನಡೆ ಆಗುವ ಸಾಧ್ಯತೆ. ಇಷ್ಟೆಲ್ಲ ಸಮಸ್ಯೆಗಳ ಸರಮಾಲೆ ಇದ್ದಂಥ ಸಂದರ್ಭದಲ್ಲಿ ಕೇಂದ್ರೀಯ ನಾಯಕರು ಯಾವುದೇ ರೀತಿ ಒಂದು ಸಮಸ್ಯೆಗಳನ್ನು ಸರಿಪಡಿಸುವಲ್ಲಿ ಪ್ರಮುಖವಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ. ಇಲ್ಲಿ ವಿರೋಧ ಪಕ್ಷಗಳು ಬೇರೆ ಬೇರೆ ಟೀಕೆಗಳನ್ನ ಮಾಡಿಕೊಂಡು ಜರಿ ಅನ್ವಾಂಟೆಡ್ ಟೀಕೆಗಳನ್ನ ಮಾಡಿಕೊಂಡು ಸಮಯ ವ್ಯರ್ಥ ಮಾಡ್ತಿದ್ದ ಹೊರತು ಮತ್ತೆ ಈ ವರ್ಷದ ಅಂದರೆ 2026 ರಾಷ್ಟ್ರೀಯ ಮಟ್ಟದಲ್ಲಿ Congress ಗೆ ಹಿನ್ನಡೆ ಆಗುವ ಸಾಧ್ಯತೆಗಳು ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತದೆ. ಯಾಕಂದರೆ ಬಿಹಾರ Election, ಮಹಾರಾಷ್ಟ್ರ ಎಲೆಕ್ಷನ್ದಲ್ಲಿ Congress ನ ಪರಿಸ್ಥಿತಿ ಏನಾಗಿದೆ ಅಂತ ನಾವೆಲ್ಲ ಕಣ್ಣಾರೆ ನೋಡಿದ್ವಿ. ಸೊ ಹಾಗಾಗಿ ಅದೇ ಪರಿಸ್ಥಿತಿ ಪಂಚರಾಜ್ಯಗಳಲ್ಲಿ ಆಗುತ್ತಾ? ಸೊ ಹಾಗಾಗಿ ಪಂಚರಾಜ್ಯಗಳ Election ಮೂಲಕ ಮತ್ತೆ Congress ನ ಶಕ್ತಿ ಕುಗ್ಗುತ್ತಾ ಅನ್ನೋದು ಇದೀಗ ಎಲ್ಲರಿಗೂ ಒಂದು ಪ್ರಶ್ನೆ ಆಗಿದೆ. ಆದರೆ ಇನ್ನೂ ಸಮಯಾವಕಾಶ ಇದೆ, ಯಾಕಂದರೆ ಕೇವಲ ಒಂದು ಇನ್ನೂ ಚುನಾವಣೆ ಡೇಟ್ ಅನೌನ್ಸ್ ಆಗಿಲ್ಲ ಮತ್ತು ಕೆಲವು ಪ್ರೊಸೀಜರ್ಗಳು ಸ್ಟಾರ್ಟ್ ಆಗಿಲ್ಲ. ಆದರೆ ಮೈತ್ರಿ ಮಾಡ್ಕೊಳ್ಳೋಕ್ಕಾಗಲಿ, ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಚುನಾವಣೆ ಅಂದರೆ ಇನ್ನೂ ಟೈಮ್ ಇದೆ. ಆದರೆ ಹೈಕಮಾಂಡ್ ಮಟ್ಟದ ನಾಯಕರಿಗೆ ಯಾವ ಥರ ಒಂದು ಸ್ಟ್ರಾಟಜಿ ಮಾಡ್ತಾರೆ, ಜೊತೆಗೆ ಇದನ್ನು ಹೇಗೆ ಮೆಟ್ಟಿ ನಿಲ್ತಾರೆ, ಒಂದು ಮೆಟ್ಟಿ ನಿಲ್ತಾ ಇದ್ದರೆ ಮತ್ತೆ ಮಹಾರಾಷ್ಟ್ರ ಮತ್ತು ಬಿಹಾರ ಥರ ರೀತಿನೇ ಆಗುತ್ತಾ ಪಂಚರಾಜ್ಯಗಳು ಅನ್ನೋದು ಕಾದು ನೋಡಬೇಕಿದೆ ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿನೋದ್.